Hi hello, welcome to my channel. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ರೇಮ ಸ್ಪರ್ಶ. ಸಾನ್ವಿ ಅವತ್ತು ತನ್ನ ಎರಡು ವರ್ಷದ ಮಗಳು ಪ್ರಿಯಾಗೆ ಸಾಯಂಕಾಲ ತಿಂಡಿ ತಿನ್ನಿಸಿ ಹೊರಗಡೆ ಆಡಲು ಕಳುಹಿಸಿ ರಾತ್ರಿಗೆ ಅಡುಗೆ ತಯಾರಿಸಲು ಹೋದಳು. ಅವಳ ಗಂಡ ವಿನಯ್ ಮಧ್ಯಾಹ್ನ ಫೋನ್ ಮಾಡಿ, ಸಾನ್ವಿ, ನನಗೆ ಬಾಯಿ ಕೆಟ್ಟು ಹೋಗಿದೆ, ಪ್ಲೀಸ್ ಇವತ್ತು ರಾತ್ರಿ ಚಿಕನ್ ಬಿರಿಯಾನಿ ಮತ್ತೆ ಫ್ರೈ ಮಾಡ್ತೀಯಾ? ನಾನು ಸಾಯಂಕಾಲ ಸ್ವಲ್ಪ ಬೇಗ ಬರ್ತೀನಿ ಅಂತ ಕೇಳಿದ್ದ. ಸಾನ್ವಿ, ಸರಿ ರೀ, ನಾನು ಮಾವಾಗೆ ಹೇಳಿ ಚಿಕನ್ ತರಿಸಿ ಮಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಟಳು. ಅಂತೆಯೇ ಅವರ ಮಾವ ತಂದುಕೊಟ್ಟರು. ವಿನಯ್ ಭಾರತಿ ಮತ್ತು ರಮೇಶ್ ದಂಪತಿಗಳಿಗೆ ಎರಡನೇ ಮಗ. ಮೊದಲನೇ ಮಗ ಸೂರಜ್, ಅವನ ಹೆಂಡತಿ ಕಾವ್ಯ ಮತ್ತು ಅವರ ಮಕ್ಕಳು ರೇಷ್ಮಾ, ಸಿದ್ಧಾರ್ಥ್ ಎಲ್ಲರೂ ಒಂದೇ ಮನೆಯಲ್ಲಿದ್ದರು. ಹೇಳಲು ಅಂಥ ಅನುಕೂಲಸ್ಥರಲ್ಲ. ವಿನಯ್ ಮತ್ತು ಸೂರಜ್ ದುಡಿಯುವುದರಲ್ಲಿ ಅವರ ಜೀವನ ನಡೆಯುತ್ತಿತ್ತು. ಸಾನ್ವಿ ತಾನು ಮಾಡಿದ್ದ ಅಡುಗೆಯ ರುಚಿ ನೋಡುತ್ತಿದ್ದಳು. ಹೊರಗಿನಿಂದ ಅವಳ ಅತ್ತೆ ಭಾರತಿಯವರು ಜೋರಾಗಿ ಅಳುವ ಶಬ್ದ ಕೇಳಿಸಿತು. ಏನಾಯಿತು ಅಂತ ಸಾನ್ವಿ ನೋಡಲು ಹಾಲಿಗೆ ಬಂದಳು. ಅವಳ ಮಾವ ಅಳುತ್ತಾ, ಸಾನ್ವಿ, ನನ್ ಮಗ ವಿನಯ್ ಗಾಡಿಗೆ ಲಾರಿ ಗುದ್ದಿ ಸತ್ತು ಹೋದ ಅಮ್ಮ, ಅವನಿನ್ನು ಬರಲ್ಲ ಅಂತ ಅಳುತ್ತಾ ಹೇಳಿದರು. ಸಾನ್ವಿ ನಿಂತಲ್ಲೇ ಕುಸಿದು ಜೋರಾಗಿ ಅತ್ತಳು. ಮರುದಿನ ಅವರ ಬಂಧು ಬಳಗದವರು, ಮನೆಯ ಅಕ್ಕಪಕ್ಕದವರು ಬಂದು ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡರು. ಅಂದು ರಾತ್ರಿ ಸಾನ್ವಿ ತನ್ನ ರೂಮಿನಲ್ಲಿ ಅಳುತ್ತಾ ಕೂತಿದ್ದಳು. ಮನೆ ಸ್ಮಶಾನದಂತೆ ಮೌನವಾಗಿತ್ತು. ಅವಳಿಗೆ ರಾತ್ರಿ ಪೂರಾ ನಿದ್ದೆ ಇಲ್ಲ. ಮುಂದೆ ತನ್ನ ಮಗಳ ಮತ್ತು ಅವಳ ಭವಿಷ್ಯವೇನು ಎಂಬ ಪ್ರಶ್ನೆಗಳು ಒಂದು ಕಡೆಯಾದರೆ, ವಿನಯ್ನ ನೆನಪುಗಳು ಮತ್ತೊಂದು ಕಡೆ. ಹೀಗೆ ಅವತ್ತಿನಿಂದ ಅವಳ ಎಲ್ಲ ರಾತ್ರಿಗಳು ಕರಾಳ ರಾತ್ರಿಯಾಗಿತ್ತು. ಹನ್ನೊಂದು ದಿನದ ಕಾರ್ಯ ಮುಗಿಸಿ ಒಂದೆರಡು ದಿನ ಕಳೆದ ಮೇಲೆ ಸಾನ್ವಿಯ ಅಣ್ಣ ದಿವಾಕರ್ ರಮೇಶ್ ಅವರ ಬಳಿ ಬಂದು, ನಾನು ನನ್ನ ತಂಗಿನ ಒಂದೆರಡು ವಾರ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಶಾಕ್ನಿಂದ ಹೊರಬಂದು ಸ್ವಲ್ಪ ಸುಧಾರಿಸಿಕೊಂಡ್ಲಿ ಅಂತ ಕೇಳ್ಕೊಂಡ. ಅದಕ್ಕೆ ಅವರು ಒಪ್ಪಿದರು. ತನ್ನ ತವರು ಮನೆಗೆ ಹೋದ ಮೇಲೆ ಸ್ವಲ್ಪ ದಿನ ಅವಳ ಸ್ನೇಹಿತರು ಬಂಧುಗಳು ಬಂದು ಅವಳಿಗೆ ಧೈರ್ಯ ಹೇಳಿ ಸಂತೈಸಿ ಹೋದರು. ಸಾನ್ವಿ ತವರು ಮನೆಯಲ್ಲಿ ಇದ್ದ ಅಷ್ಟೂ ದಿನ ಅವಳ ಗಂಡನ ಮನೆಯವರು ಹೇಗಿದ್ದೀಯಾ ಎಂದು ವಿಚಾರಿಸಲು ಫೋನ್ ಮಾಡಲಿಲ್ಲ. ಸರಿ, ತಾನೇ ವಿಚಾರಿಸಲು ಫೋನ್ ಮಾಡಿದರೆ ಯಾರೂ ಉತ್ತರಿಸಲಿಲ್ಲ. ಹೀಗೆ ಒಂದೆರಡು ವಾರ ಕಳೆದವು. ಅವಳಣ್ಣ ದಿವಾಕರ್ ಸಾನ್ವಿ ಮತ್ತು ಮಗುವನ್ನು ಗಂಡನ ಮನೆಗೆ ಬಿಟ್ಟು ಹೋದ. ಅಲ್ಲಿ ಸಾನ್ವಿಯನ್ನು ಯಾರೂ ಮುಂಚಿನ ಹಾಗೆ ಮಾತನಾಡಿಸುತ್ತಿರಲಿಲ್ಲ. ಅವಳ ಮಗಳನ್ನು ಕೂಡ ಯಾರೂ ಜಾಸ್ತಿ ಆಡಿಸುತ್ತಿರಲಿಲ್ಲ. ಕಾವ್ಯ ಅಡುಗೆ ಮಾಡುವಾಗ, ಕೆಲಸ ಮಾಡುವಾಗ ಯಾವಾಗಲೂ, ಥು, ಇಲ್ಲಿ ನಾವೇ ಬರೋ ಇಷ್ಟು ಸಂಬಳದಲ್ಲಿ ಮನೆ ನೋಡ್ಕೊಂಡು, ಈ ವಯಸ್ಸಾದವರನ್ನ ನೋಡ್ಕೊಂಡು, ಈ ಹಾಳಾದ ಮಕ್ಕಳ ಓದೋ ಬರಹ ಖರ್ಚು ನೋಡ್ಕೊಳ್ಳೋದಲ್ಲದೆ ಇವಳು ಮತ್ತೆ ಇವಳ ಮಗು ಬೇರೆ.
ನಾವು ಎಷ್ಟು ದಿನ ಅಂತ ಈ ಕಷ್ಟನ ಸಹಿಸ್ಕೊಳ್ಳೋದು? ನನ್ನ ಗಂಡನಿಗೇನು ಇದು ಗ್ರಹಚಾರ ಅಂತ ಗೊಣಗುತ್ತಲೇ ಇದ್ದಳು. ಪ್ರಿಯಾ, ದೊಡ್ಡಪ್ಪ ನನಗೆ ಆ ಆಟ ಸಾಮಾನು ಕೊಡಿಸು ಅಂತ ಕೇಳಿದರೆ, ಅಥವಾ ಅವರ ಮಕ್ಕಳು ಆಡುವಾಗ ಇವಳು ಅವರ ಆಟ ಸಾಮಾನು ಎತ್ತುಕೊಂಡು ಆಡಲು ಹೋದರೆ ಸಾಕು, ಕಾವ್ಯ ದೊಡ್ಡ ಜಗಳವನ್ನೇ ತೆಗೆಯುತ್ತಿದ್ದಳು. ಇದನ್ನು ಕಂಡು ಕಾಣದ ಹಾಗೆ ಅವಳ ಅತ್ತೆ ಮಾವ ಸುಮ್ಮನಿರುತ್ತಿದ್ದರು. ಇದನ್ನೆಲ್ಲ ಕಂಡು ಸಾನ್ವಿಯ ಕರಳು ಕಿತ್ತು ಬರುತ್ತಿತ್ತು. ಈ ನೋವಿನಿಂದ ಅವಳು ಕಣ್ಣೀರು ಇಡದ ದಿನಗಳೇ ಇಲ್ಲ. ಹೀಗೆ ಒಂದು ದಿನ ಅವಳ ಅಣ್ಣನ ಮನೆಗೆ ಹೋದಳು. ಹೋಗಿ ತನ್ನ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡು ಅತ್ತಳು. ಅದಕ್ಕೆ ಅವಳಣ್ಣ, ಸರಿ, ಅಪ್ಪ ಅಮ್ಮ ಬದುಕಿದ್ರೆ ಏನು ಮಾಡ್ತಿದ್ರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಕೈಯಲ್ಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ ಅಂತ ಹೇಳುತ್ತಿದ್ದಂತೆ ಅವಳ ಅತ್ತಿಗೆ ಸುಮಿತ್ರಾ, ರೀ ಒಂಚೂರು ಒಳಗೆ ಬರ್ತೀರಾ ಅಂತ ಕರೆದಳು. ಒಳಗಿನಿಂದ ಸುಮಿತ್ರಾ ಸ್ವಲ್ಪ ಜೋರಾಗಿಯೇ, ನಿಮಗೆ ಬುದ್ಧಿ ಇಲ್ವಾ? ಈಗ್ಲೇ ಅವಳ ಮದುವೆಗೆ ಮಾಡಿದ್ದ ಸಾಲ ಇನ್ನೂ ತೀರಿಲ್ಲ, ಇವಾಗ ಇವಳನ್ನ ಮತ್ತೆ ಮಗಳನ್ನ ಬೇರೆ ಕರ್ಕೊಂಡು ಬಂದಿಟ್ಕೋತೀರಾ? ಇವಳಿಗೆ ನಮ್ಮ ಜೀವನ ಪೂರ್ತಿ ಸೇವೆ ಮಾಡ್ಕೊಂಡಿದ್ರೆ ನಮ್ಮ ಮಕ್ಕಳಿಗೆ ಎಲ್ಲಿ ಹೋಗ್ಬೇಕು? ಹಿಂಗೆಲ್ಲ ಮಾಡಿದ್ರೆ ನಾನು ಮಕ್ಕಳನ್ನ ಕರ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಅತ್ತಳು. ಆಗ ದಿವಾಕರ್, ಸ್ವಲ್ಪ ಮೆತ್ತಗೆ ಮಾತಾಡೋ, ಸರಿ ನೀನು ಹೇಳೋದು ಕರೆಕ್ಟ್, ನಾನೇ ಅವಳ ಹತ್ತಿರ ಮಾತಾಡ್ತೀನಿ, ನೀನು ಮೊದಲು ಅಳೋದ್ ನಿಲ್ಸು ಅಂತ ಹೇಳಿ ಹೊರಗೆ ಬಂದ. ಅಷ್ಟರಲ್ಲಿ ಇದನ್ನೆಲ್ಲ ಕೇಳಿಸಿಕೊಂಡ ಸಾನ್ವಿ ತನ್ನ ಮಗಳನ್ನು ಕರೆದುಕೊಂಡು ಅಲ್ಲಿಂದ ಹೋಗಿದ್ದಳು. ದಿವಾಕರ್ ಸಾನ್ವಿ ಅಂತ ಕರೆದಾಗ ಸುಮಿತ್ರಾ, ಸುಮ್ನಿರಿ, ಅವಳೇ ಹೋದ್ಲಲ್ಲ, ಮತ್ತೆ ಯಾಕೆ ಕರಿತೀರಾ ಎಂದು ದಿವಾಕರನ ಬಾಯಿ ಮುಚ್ಚಿಸಿದಳು. ಅಣ್ಣನ ಮನೆಯಿಂದ ಕಣ್ಣೀರು ಹಿಡುತ್ತಾ ಬಂದ ಸಾನ್ವಿ ತನ್ನ ಮಗಳೊಂದಿಗೆ ದೇವಸ್ಥಾನಕ್ಕೆ ಹೋಗಿ ಕೂತು ಬಿಟ್ಟಳು. ಎಲ್ಲೂ ಹೋಗಲು ಮನಸ್ಸಾಗಲಿಲ್ಲ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮನೆಗೆ ಹೋದಳು. ಆಗ ಅವರ ಅತ್ತೆ, ನಿಲ್ಲೇ, ಯಾವೋ ನಿಂದೆ ಸುತ್ತಾಡೋಕ್ಕೆ ಹೋಗಿದ್ದೆ, ಎಷ್ಟೊತ್ತಂದ್ರೆ ಅಷ್ಟೊತ್ತು ಬರೋಕೆ ಇದು ಸೂಳೆಗಳ ಮನೇನಾ ಎಂದು ಕೆಂಗಣ್ಣಿನಿಂದ ಕೇಳಿದಳು. ಸಾನ್ವಿ, ಇಲ್ಲ ಅತ್ತೆ, ಅಣ್ಣನ ಮನೆಯಿಂದ ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಎಂದು ಹೇಳಿದಾಗ ಕಾವ್ಯ, ಹಬ್ಬಬ್ಬಬ್ಬಬ್ಬ, ದೇವಸ್ಥಾನಕ್ಕೆ ಹೋಗಿದ್ಲಂತೆ. ಬೆಳಗ್ಗೆ ನೀನು ಮನೆ ಬಿಟ್ಟಾಗ ಪಕ್ಕದ ಮನೆ ನಾಗೇಶ್ ನಿನ್ ಹಿಂದೇನೆ ಗಾಡಿ ಎತ್ಕೊಂಡು ಬಂದು ನಿನ್ನ ಹತ್ತಿರ ಗಾಡಿ ನಿಲ್ಲಿಸಿ ಮಾತಾಡಿದ್ದನ್ನ ನಾನೇ ನೋಡಿದ್ದೀನಿ ಎಂದಳು. ಸಾನ್ವಿ, ಅಯ್ಯೋ ಅಕ್ಕ, ಮಗುವಿನ ವಾಟರ್ ಬಾಟಲ್ ಕೆಳಗೆ ಬಿದ್ದಿತ್ತು, ನಾಗೇಶ್ ಅಣ್ಣ ಬಂದು ಅದನ್ನ ಹೇಳಿದ್ರು ಅಷ್ಟೇ ಎಂದಳು. ಆಗ ಭಾರತಿ ಅವರು, ಹೌದೇ, ಅವನು ಗಾಡಿ ಓಡಿಸುವಾಗ ರೋಡ್ ನೋಡದೆ ನಿನ್ನ ಮಗುವಿನ ಬಾಟಲಿ ನೋಡಿ ಬಂದು ಹೇಳ್ದ, ಅದನ್ನ ನಾವು ನಂಬೇಕು, ನಿನ್ನಂಥವಳಿಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿ ಒಳಗಿನಿಂದ ಆಗಲೇ ಇವಳ ಮತ್ತು ಮಗಳ ಬಟ್ಟೆ ಬರೆ ಸಾಮಾನುಗಳನ್ನ ತಂದು ಕೈಗೆ ಇಟ್ಟರು.
ಇಲ್ಲಿಗೆ ಸಾನ್ವಿಗೆ ಇವರು ಮುಂಚೆನೇ ಅವಳನ್ನು ಮನೆಯಿಂದ ಹೊರಗೆ ಹಾಕುವಂತ ಪ್ಲಾನ್ ಮಾಡಿನೇ ಹೀಗೆ ಸುಮ್ಮನೆ ಜಗಳ ಆಡ್ತಿರೋದು ಅಂತ ಗೊತ್ತಾಯಿತು. ಭಾರತಿಯವರು, ತಗೋ ಅಮ್ಮ ನಿನ್ನ ಒಡವೆಗಳನ್ನೆಲ್ಲ ಇದರಲ್ಲಿ ಇಟ್ಟಿದ್ದೀನಿ ಅಂತ ಅವಳ ಕೈಗೆ ಬ್ಯಾಗ್ ಕೊಟ್ಟು ಸಾನ್ವಿ ಮಾತನಾಡುವ ಮೊದಲೇ ಅವಳನ್ನು ಹೊರಗೆ ನೂಕಿ ಬಾಗಿಲು ಹಾಕಿದರು. ಇವಳಿಗೆ ಏನು ಮಾಡಬೇಕು ಅಂತ ತೋಚಲೇ ಇಲ್ಲ. ಇವಳ ಗಂಡನ ಪಿ ಎಫ್ ಹಣ ಕೂಡ ಅತ್ತೆ ಮಾವನ ಹೆಸರಿನಲ್ಲಿತ್ತು. ಕೇಳಲು ಇವರ ಬಳಿ ಆಸ್ತಿ ಕೂಡ ಇರಲಿಲ್ಲ. ಕಡೆಗೆ ಅವಳ ಪಾಲಿಗೆ ಉಳಿದಿದ್ದು ಅವಳ ಮಗಳು, ಅವಳ ಹತ್ತನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಮತ್ತೆ ಅವಳ ತಾಯಿಯ ಒಡವೆಗಳಷ್ಟೇ. ಜೀವನಕ್ಕೆ ಏನು ಮಾಡೋದು ಅಂತ ಚಿಂತೆ ಶುರುವಾಯಿತು. ಸಾಯುವುದೊಂದೇ ಇವಾಗ ಅವಳ ಮುಂದೆ ಇರುವ ದಾರಿ ಅಂತನಿಸಿತು. ಅವಳ ಮಗಳ ಮುಖ ನೋಡಿ ನನ್ನ ಜೀವನ ಹಾಳಾಯಿತು ಅಂದ್ರೆ ನನ್ನ ಮಗಳನ್ನ ಯಾಕೆ ನಾನು ಸಾಯಿಸಬೇಕು? ಇನ್ನೂ ನಾನಿಲ್ಲಿರೋದು ಒಳ್ಳೆಯದಲ್ಲ ಅಂತ ಅವಳ ಬಳಿ ಇದ್ದ ಐನೂರು ರೂಪಾಯಿಯೊಂದಿಗೆ ಬೆಂಗಳೂರು ಬಸ್ ಹತ್ತಿ ಬಂದಳು. ಇತ್ತ ಸಾನ್ವಿಯ ಗಂಡನ ಮನೆಯವರು ಸಾನ್ವಿ ಬಟ್ಟೆ ಒಡವೆಗಳನ್ನು ಎತ್ತಿಕೊಂಡು ಯಾವನ ಹಿಂದೆನೋ ಓಡಿ ಹೋದಳು ಎಂದು ಹಬ್ಬಿಸಿದರು. ಬೆಳಗ್ಗೆ ಐದು ಗಂಟೆಗೆ ಕಂಡಕ್ಟರ್ ಬೆಂಗಳೂರು ಬಂತು ಇಳೀರಿ, ಇದೇ ಲಾಸ್ಟ್ ಸ್ಟಾಪ್ ಅಂತ ಕೂಗಿಕೊಂಡಾಗಲೇ ಅವಳಿಗೆ ಎಚ್ಚರಿಕೆ ಆದದ್ದು. ಸರಿ, ಇಲ್ಲಿಯವರೆಗೂ ಏನೋ ಬಂದಿದ್ದಾಯಿತು, ಮುಂದೆ ಏನು ಮಾಡೋದು ಅಂತ ತಿಳಿಯಲಿಲ್ಲ. ಹೀಗೆ ರಾತ್ರಿಯವರೆಗೂ ಮಗಳಿಗೆ ಬೆಂಗಳೂರು ಸುತ್ತಿಸಿ ಎಲ್ಲಿಯಾದರೂ ಆಶ್ರಯ ಸಿಗುತ್ತಾ ಅಂತ ಹುಡುಕಿದಳು. ಸಂಜೆ ಏಳು ಮೂವತ್ತಕ್ಕೆ ಒಂದು ಅಂಗಡಿಯ ಬಳಿ ಸುಮ್ಮನೆ ಕುಳಿತಿದ್ದಳು. ಅಲ್ಲಿಗೆ ಎಲ್ಲಿಂದಲೋ ಬಂದ ಹೆಂಗಸು, ನನ್ನ ಹೆಸರು ಲೀಲಾ ಅಂತ, ನಾನು ಮೂರು ಗಂಟೆಗಳಿಂದ ನೋಡ್ತಿದ್ದೀನಿ, ನೀನು ಈ ಮಗು ಹಿಡ್ಕೊಂಡು ಇಲ್ಲಿ ಕೂತಿದ್ಯಲ್ವಾ, ಯಾರು ನೀನು, ಎಲ್ಲಿಂದ ಬಂದೆ ಅಂತ ಕೇಳಿದರು. ಸಾನ್ವಿ ಅಳುತ್ತಾ ಎಲ್ಲ ವಿಷಯಗಳನ್ನೂ ಹೇಳಿದಳು. ಆಗ ಲೀಲಾ, ಸಮಾಧಾನ ಮಾಡ್ಕೊ, ನಾನು ನಿಂತರಾನೇ ವಿಧವೆ, ಬಾ ನಮ್ಮ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದಳು. ಆಶ್ರಯವೇನೋ ಸಿಕ್ಕಿತು, ಆದರೆ ಲೀಲಾಳ ನಡವಳಿಕೆ ಒಂಚೂರು ಸರಿ ಇರಲಿಲ್ಲ. ತುಂಬಾ ಗಂಡಸರು ಬಂದು ಹೋಗೋದು ಮಾಡ್ತಿದ್ರು. ಸಾನ್ವಿಗೆ ಒಂದು ರೀತಿ ಮುಜುಗರವಾಯಿತು. ಹೀಗೆ ಒಂದೆರಡು ದಿನ ಕಳೆಯಿತು. ಆಗ ಲೀಲಾ, ಸಾನ್ವಿ, ಎಷ್ಟು ದಿನ ಅಂತ ನೀನು ಹೀಗೆ ಇರ್ತೀಯ? ನೋಡು, ಹೆಣ್ಣಿಗೆ ಗಂಡ ಸತ್ತ ಅಂದ್ರೆ ವಿದ್ಯೆ ಅಥವಾ ಆಸ್ತಿನಾದ್ರೂ ಇರಬೇಕು, ಇಲ್ಲ ಅಂದ್ರೆ ನಮ್ಮಂಥವರಿಗೆ ಮೈಮಾರಿ ಬದುಕೋದೇ ದಾರಿ. ನೀನ್ ನೋಡೋಕೆ ರಂಬೆ ಥರ ಇದೆಯಾ, ಒಂದ್ಸರಿ ಹ್ಞೂ ಅಂದ್ರೆ ನಾನೇ ನಿನಗೆ ಗಿರಾಕಿಗಳನ್ನ ಹುಡುಕಿಕೊಡ್ತೀನಿ. ಒಂದೆರಡು ವರ್ಷದಲ್ಲಿ ನೀನು ಮನೆ ಆಸ್ತಿ ಮಾಡಿ ರಾಣಿ ಥರ ಇರಬಹುದು ಎಂದಳು. ಈ ಮಾತುಗಳನ್ನ ಕೇಳಿ ಸಾನ್ವಿಯ ಮೈ ನಡುಗಿತು. ಏನೂ ಮಾತನಾಡದೆ ಸುಮ್ಮನೆ ಇದ್ದಳು. ಆಗ ಲೀಲಾ, ಸರಿ ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ, ನೀನು ನಿನ್ನ ನಿರ್ಧಾರ ಹೇಳು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಟ್ಟಳು. ಸಾನ್ವಿ ಮೈ ಬೆವರಿತು. ಇದೆಂಥ ಗತಿ ಬಂತು ನನಗೆ? ಇಂಥ ಕೆಲಸ ಮಾಡಿ ಬದುಕುವುದಕ್ಕಿಂತ ಅವತ್ತೇ ನಾನು ಸಾಯಬಹುದಿತ್ತಲ್ವಾ?
ಒಂದು ವೇಳೆ ನಾನು ಈ ರೀತಿ ದುಡ್ಡು ಸಂಪಾದಿಸಿ ನನ್ನ ಮಗಳನ್ನು ಸಾಕಿದರೋ ನಾಳೆ ಅವಳು ದೊಡ್ಡವಳಾದ ಮೇಲೆ ನನ್ನ ಮೇಲೆ ಅಸಹ್ಯ ಮೂಡೋದಿಲ್ವಾ? ನಾಳೆ ನನ್ನ ಮಗಳಿಗೂ ಇವರು ಹೀಗೆ ಮಾಡಿದ್ರೆ? ಏನೇ ಆದರೂ ಸರಿ, ನಾನು ದುಡಿದು ತಿನ್ನುತ್ತೇನೆ. ಕೂಲಿ ಕೆಲಸವಾದರೂ ಪರವಾಗಿಲ್ಲ, ಮಾನ ಮರ್ಯಾದೆಯಿಂದ ನನ್ನ ಆತ್ಮಕ್ಕೆ ದ್ರೋಹ ಬಗೆಯದೆ ತಲೆ ಎತ್ತಿ ಬದುಕಿ ತೋರಿಸ್ತೀನಿ. ಇನ್ನು ನಾನು ನನ್ನ ಮಗಳು ಇವರ ಮನೆಯಲ್ಲಿ ಇರೋದು ಸರಿಯಲ್ಲ ಎಂದು ತನ್ನ ಬ್ಯಾಗ್ಗಳನ್ನು ಪ್ಯಾಕ್ ಮಾಡಿ ಅಲ್ಲಿಂದ ಬೆಳಗ್ಗೆ ನಾಲ್ಕಕ್ಕೆ ಎದ್ದು ಯಾರಿಗೂ ಹೇಳದೆ ಹೋದಳು. ತನ್ನ ಬಳಿ ಇದ್ದ ಒಡವೆಗಳನ್ನು ಮಾರಿ ಒಂದು ಚಿಕ್ಕ ಮನೆ ಬಾಡಿಗೆಗೆ ತಗೊಂಡು ಇನ್ನೂ ಸ್ವಲ್ಪ ದುಡ್ಡಿಗೆ ಸ್ಟವ್, ಕೆಲವು ಪಾತ್ರೆಗಳು, ಹಾಸಿಗೆ, ದಿನಸಿ ಸಾಮಾನು ತಂದು ಅವಳ ಮಗಳಿಗೆ ಒಳ್ಳೆ ಅಡಿಗೆ ಮಾಡಿ ತಿನ್ನಿಸಿದಳು. ಇಷ್ಟು ದಿನ ಸೋತು ಬಿದ್ದಿದ್ದ ಪ್ರಿಯಾಳ ಮುಖ ಹರಳಿತು. ಇದನ್ನು ಕಂಡು ಸಾನ್ವಿಗೆ ಎಲ್ಲಿಂದಲೋ ಧೈರ್ಯ ಬಂದಿತು. ಮಾರನೇ ದಿನ ಮಗಳನ್ನು ಪಕ್ಕದ ಮನೆಯವರಿಗೆ ಕೊಟ್ಟು ಕೆಲಸ ಹುಡುಕಿಕೊಂಡು ಹೋದಳು. ಒಂದು ಆಸ್ಪತ್ರೆಯಲ್ಲಿ ಚಿಕ್ಕ ಕೆಲಸ ಗಿಟ್ಟಿಸಿಕೊಂಡು ಮನೆಗೆ ಬಂದಳು. ಆಗಲೇ ರಾತ್ರಿ ಎಂಟು ಗಂಟೆ ಆಗಿತ್ತು. ಪಕ್ಕದ ಮನೆ ಸರೋಜಕ್ಕ ಪ್ರಿಯಾಳಿಗೆ ಊಟ ಮಾಡಿಸಿ ಮಲಗಿಸಿದ್ರು. ಆಗ ಸಾನ್ವಿ, ಅಕ್ಕ ತುಂಬ thanks, ಇವತ್ತೊಂದಿನ ನನ್ನ ಮಗಳನ್ನು ನೋಡಿಕೊಂಡಿದ್ದಕ್ಕೆ. ಗಲಾಟೆ ಏನಾದರೂ ಮಾಡಿದ್ಲಾ? ನನಗೆ ಸೂರ್ಯೋದಯ ಆಸ್ಪತ್ರೆಯಲ್ಲಿ ಕೆಲಸ ಸಿಕ್ತು ಅಂತ ತುಂಬ ಖುಷಿಯಿಂದ ಹೇಳಿದಳು. ಆಗ ಸರೋಜಾ ಅವರು, ಈ ಮಗು ನನ್ನ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡಿತ್ತು, ಪಾಪ ಏನೂ ಗಲಾಟೆ ಮಾಡಲಿಲ್ಲ, ಸದ್ಯ ಕೆಲಸ ಸಿಕ್ತಲ್ವಾ, ದೇವರು ಒಳ್ಳೇದ್ ಮಾಡ್ಲಿ ಮಗ ನಿನಗೆ ಅಂತ ಹೇಳಿ ಒಳಗೆ ಹೋದರು. ಅವತ್ತು ರಾತ್ರಿ ಸಾನ್ವಿಗೆ ಏನೋ ಸಾಧಿಸಿದಷ್ಟು ಸಂತೋಷ. ಮುಂಜಾನೆಯೇ ಎದ್ದು ಮಗಳಿಗೆ ಸ್ನಾನ ಮಾಡಿಸಿ ತಾನೂ ಸ್ನಾನ ಮಾಡಿ ತಿಂಡಿ ತಿಂದು ಮಗಳನ್ನು ಆಸ್ಪತ್ರೆಗೆ ತನ್ನ ಜೊತೆ ಕರೆದುಕೊಂಡು ಹೋದಳು. ಹೀಗೆ ಮೂರ್ನಾಲ್ಕು ತಿಂಗಳು ಕಳೆದವು. ಸಾನ್ವಿ ಮಗಳನ್ನು ಶಾಲೆಗೆ ಸೇರಿಸಿದಳು. ಒಂದು ದಿನ ಸಾನ್ವಿ ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಗೆ ರಂಜಿತ್ ಎಂಬ ಹುಡುಗ ಬಂದ. ನಮಸ್ತೆ ಮೇಡಮ್, ನನ್ನ ಹೆಸರು ರಂಜಿತ್ ಅಂತ. ನೀವು ಇನ್ನೂ ಹೆಚ್ಚು ಓದೋದಕ್ಕೆ ಇಷ್ಟಪಡ್ತಿದ್ದೀರಿ ಅಂತ ನಮಗೆ ಹೊರಗಿದ್ದ ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ರು. ನಮ್ಮ ಆಶಾನಿಕೇತನ ಕಾಲೇಜಿನಲ್ಲಿ ಹೆಚ್ಚು ಓದಲು ಆಗದೇ ಇರುವ ನಿಸ್ಸಹಾಯಕ ಹೆಂಗಸರಿಗೆ ಉಚಿತ ಕಾಲೇಜು ಶಿಕ್ಷಣ ನೀಡಲಾಗುತ್ತೆ. ಆಸಕ್ತಿ ಉಳ್ಳವರು ಬೇಗ ಅಡ್ಮಿಷನ್ ಆಗಬಹುದು. ಬೇಕಾದ ಡಾಕ್ಯುಮೆಂಟ್ಸ್ ಕೊಡಬೇಕು. ನಿಮಗೆ ಒಪ್ಪಿಗೆ ಆದಲ್ಲಿ ನಾನು ನಾಳೆ ಇಲ್ಲಿಗೆ ಬಂದು ನಿಮ್ಮ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ತೀನಿ ಎಂದು ಹೇಳಿದ. ಪಕ್ಕದಲ್ಲೇ ಇದ್ದ ಅವಳ ಸ್ನೇಹಿತೆ ನರ್ಸ್ ಸ್ವಾತಿ, ಸಾನ್ವಿ, ಇದು ನಿನಗೆ ತುಂಬ ಒಳ್ಳೆಯ ಚಾನ್ಸ್ ಕಣೆ. ಎಷ್ಟು ದಿನ ಅಂತ ಬರೀ ಆರೇಳು ಸಾವಿರ ದುಡಿತೀಯ?
ಪ್ರಿಯಾ ದೊಡ್ಡವಳು ಆಗ್ತಾ ಖರ್ಚು ಜಾಸ್ತಿ ಆಗುತ್ತೆ, ನಿಂಗೆ ಇನ್ನು ಚಿಕ್ಕ ವಯಸ್ಸು, ಜೀವನ ತುಂಬ ಇದೆ ಅಂತ ಹೇಳಿದಳು. ಆಗ ಸಾನ್ವಿ, ಆದರೆ ನಾನು ಓದೋಕೆ ಹೋದರೆ ಕೆಲಸ ಅಂತ ಕೇಳಿದ್ದಕ್ಕೆ ರಂಜಿತ್, ಅದಕ್ಕೆ ನಮ್ಮ ಬಳಿ ಈವ್ನಿಂಗ್ ಕಾಲೇಜ್ ಕೂಡ ಇದೆ. ನಿಮ್ಮ ಮಗುವನ್ನು ಕ್ಲಾಸ್ ಮುಗಿಯುವವರೆಗೂ ನೋಡಿಕೊಳ್ಳಲು ಪಕ್ಕದಲ್ಲೇ ಫ್ರೀ ಪ್ಲೇ ಹೋಮ್ ಕೂಡ ಇದೆ. ನಿಮ್ಮ ಕ್ಲಾಸಸ್ ಸಂಜೆ ಐದರಿಂದ ಎಂಟರವರೆಗೂ ಇರುತ್ತೆ ಎಂದು ಹೇಳಿದ. ಸಾನ್ವಿ ಯೋಚಿಸುತ್ತಿದ್ದಳು. ಸ್ವಾತಿ, ಅಬ್ಬಾ, ಇಷ್ಟು ಸೌಕರ್ಯ ಮಾಡಿಕೊಟ್ರೆ ಯೋಚನೆ ಮಾಡೋದ್ಯಾಕೆ? ಸರ್, ಇವಳು ಬರ್ತಾಳೆ, ನಾನು ಒಪ್ಪಿಸ್ತೀನಿ, ನಾಳೆ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ ಅಂತ ಹೇಳಿ ಕಳಿಸಿದಳು. ಕಡೆಗೆ ಸ್ವಾತಿಯ ಒತ್ತಾಯದ ಮೇಲೆ ಒಪ್ಪಿ ಕಾಲೇಜಿಗೆ ಸೇರಿಕೊಂಡಳು. ಹೀಗೆ ಪ್ರತಿ ವರ್ಷ ಅವಳಿಗೆ ಬೇಕಾದ ಪುಸ್ತಕ, ದುಡ್ಡು ಅವಳು ಕೇಳುವ ಮುಂದೆನೆ ಅವಳಿಗೆ ಬಂದು ಕೊಡುತ್ತಿದ್ದರು. ದ್ವಿತೀಯ ಪಿಯುಸಿಯಲ್ಲಿ ಒಳ್ಳೆ ಅಂಕಗಳಿಂದ ಪಾಸಾದಳು. ಹಾಗೆ ಬಿ ಕಾಮ್ ಡಿಗ್ರಿ ಕೂಡ ಮುಗಿಸಿದಳು. ನಂತರ ಅವಳಿಗೆ ಒಳ್ಳೆ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಕೈತುಂಬ ಸಂಬಳ, ಒಳ್ಳೆ ಮನೆಗೆ ಹೋದಳು. ಮಗಳನ್ನು ಒಳ್ಳೆ ಶಾಲೆಗೆ ಸೇರಿಸಿದಳು. ಹೀಗೆ ಎಂಟು ತಿಂಗಳುಗಳು ಕಳೆದವು. ಒಂದು ದಿನ ಆಫೀಸ್ನಲ್ಲಿ ತುಂಬ ತಡವಾಯಿತು. ಸಾನ್ವಿ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದಳು. ತುಂಬ ಜೋರಾಗಿ ಮಳೆ ಬರುತ್ತಿತ್ತು. ಅವಳ ಮುಂದೆ ಒಂದು ಕಪ್ಪು ಸ್ಕಾರ್ಪಿಯೋ ಕಾರ್ ಬಂದು ನಿಂತಿತ್ತು. ಒಬ್ಬ ಹ್ಯಾಂಡ್ಸಮ್ ಆಗಿರುವ ವ್ಯಕ್ತಿ ಒಂದು ಕಪ್ಪು ಟೀ ಶರ್ಟ್ ಮತ್ತು ಬ್ಲೂ ಜೀನ್ಸ್ ಹಾಕಿಕೊಂಡು ಕಾರಿನಿಂದ ಇಳಿದು ಸೀದಾ ಸಾನ್ವಿ ಹತ್ತಿರ ಬಂದ. ಹಲೋ, ನನ್ನ ಹೆಸರು ಸುಹಾಸ್ ಅಂತ. ನೀವು ಮಹಾಲಕ್ಷ್ಮಿ ಅಪಾರ್ಟ್ಮೆಂಟಲ್ಲಿ ತಾನೇ ಇರೋದು? ನಾನು ಅಲ್ಲೇ ಇರೋದು. ನಿಮ್ಮನ್ನ ಮತ್ತು ನಿಮ್ಮ ಮಗಳನ್ನ ತುಂಬ ಸಲ ನೋಡಿದ್ದೀನಿ. It's already eight in the night. ಮಳೆ ಬೇರೆ ಬರ್ತಿದೆ. ಇಷ್ಟೊತ್ತಿನಲ್ಲಿ ಈ ರೋಡ್ನಲ್ಲಿ ಬಸ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಬನ್ನಿ, ನಾನು ಡ್ರಾಪ್ ಮಾಡ್ತೀನಿ ಎಂದ. ಸಾನ್ವಿ ಮುಜುಗರದಿಂದ ನಡುಗುತ್ತಾ ಹಿಂದೆ ಸರಿದಳು. ಇದನ್ನು ಕಂಡು ಸುಹಾಸ್ ಜೋರಾಗಿ ನಗುತ್ತಾ, ಮೇಡಮ್, ನಾನು ನಿಮಗೆ ಏನು ಮಾಡಲ್ಲ, ಏನೋ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಇದ್ದೀರಾ, ಸಹಾಯ ಮಾಡೋಣ ಅಂತ ಕರೆದೆ ಅಷ್ಟೇ. ನಿಮಗೆ ಇಷ್ಟ ಇದ್ದರೆ ಬನ್ನಿ, ಆರೆಲ್ಸ್ ನಿಮ್ಮಯ ಇಷ್ಟ ಅಂತ ಹೇಳಿದ. ಏನೂ ಮಾತನಾಡದೆ ಸಾನ್ವಿ ಹಿಂದೆ ಬಂದ ಆಟೋ ಹಿಡಿದು ಹೋದಳು. ಸುಹಾಸ್ ಮುಗಳ್ನಗೆ ಬೀರುತ್ತಾ ಅಲ್ಲೇ ನಿಂತ. ಮನೆಗೆ ಹೋದೊಡನೆ ಸಾನ್ವಿ ಪ್ರಿಯಾ ಎಂದು ಕೂಗಿದಾಗ ಒಳಗಿನಿಂದ ಪ್ರಿಯಾ ಕಣ್ಣು ಉಜ್ಜಿಕೊಂಡು ಹಾ ಹೇಳುಮಾ ಅಂತ ಹೊರಬಂದಳು. ಏನ್ ಮಾಡ್ತಿದ್ಯಾ? ಊಟ ತಿಂದ್ಯಾ? ಜಯಮ್ಮ ಎಲ್ಲಿ ಎಂದು ಕೇಳಿದರು. ಜಯಮ್ಮ ಪ್ರಿಯಾಳನ್ನು ನೋಡಿಕೊಳ್ಳುವ ಕೆಲಸದಾಕೆ. ಜಯಮ್ಮ ಅಡಿಗೆ ಮನೆಯಿಂದ ಹೊರಬಂದು ಈಗ ತಾನೇ ಪ್ರಿಯಾಗೆ ಊಟ ಮಾಡಿಸಿ ಕೈ ತೊಳೆದುಕೊಂಡು ಬರಲು ಹೋದೆ ಎಂದಳು. ಆಗ ಸಾನ್ವಿ, thanks Jayamma, ನಾನು ಬರೋದು ಇವತ್ತು ತಡ ಆಯಿತು. ನೀನು ಆಗಲೇ ಮನೆಗೆ ಹೋಗಿರ್ತೀಯಾ, ಇವಳು ಒಬ್ಳೇ ಮನೆಯಲ್ಲಿರ್ತಾಳೆ ಅಂತ ಭಯ ಆಯಿತು ಎಂದಳು. ಆಗ ಜಯಮ್ಮ, ಸರಿ ನಾನು ನಾಳೆ ಬರ್ತೀನಮ್ಮ ಅಂತ ಹೇಳಿ ಮನೆಗೆ ಹೋದಳು. ಮರುದಿನ ಬಸ್ ಸ್ಟಾಪ್ ಬಳಿ ಮತ್ತೆ ಸುಹಾಸ್ನ ನೋಡಿದಳು.
ನೋಡಿಯೂ ನೋಡದವಳ ಹಾಗೆ ಬಸ್ ಹತ್ತಿ ಆಫೀಸ್ಗೆ ಹೋದಳು. ಅಲ್ಲಿ ಸುಹಾಸ್ ಇದ್ದದ್ದು ಕಂಡು ಇವನು ನನ್ನ ಹಿಂದೆನೇ ಬರ್ತಿದ್ದಾನೆ ಅಂತ ಕೋಪಗೊಂಡು ಅವನ ಬಳಿ ಹೋಗಿ, ಹಿಡಿಯಟ್, ನಿನ್ನೆಯಿಂದ ನೋಡ್ತಿದ್ದೀನಿ, ನೀವ್ಯಾಕೆ ನನ್ನ ಫಾಲೋ ಮಾಡ್ತಿದ್ದೀರಾ ಅಂತ ರೇಗಿದಳು. ಆಗ ಸುಹಾಸ್, ಮೇಡಮ್, ನಾನು ಇಲ್ಲೇ ಕೆಲಸ ಮಾಡೋದು, ನೋಡಿ ನನ್ನ I D card ಎಂದು ಕಾರ್ಡ್ ತೋರಿಸಿದ. ಆಗ ಸಾನ್ವಿ, ನಾನು ಇಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಕ್ಕೆ ಅಲ್ವಾ ನೀವು ಸೇರಿದ್ದು ಎಂದು ಕೋಪದಲ್ಲಿ ಕೇಳಿದಳು. ಇಲ್ಲಿಯವರೆಗೂ ಸುಮ್ಮನಿದ್ದ ಸುಹಾಸ್ ಸ್ನೇಹಿತ ರಾಜೇಶ್, ಮೇಡಮ್, ಇವನು ಇಲ್ಲಿ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದಾನೆ, ಸುಮ್ಮನೆ ಏನೇನೋ ಮಾತಾಡಬೇಡಿ. ಸುಹಾಸ್ ಬಾ, ಶೀಸ್ ಮ್ಯಾಡ್ ಎಂದು ಹೇಳಿ ಸುಹಾಸ್ನನ್ನು ಅಲ್ಲಿಂದ ಎಳೆದುಕೊಂಡು ಹೋದ. ಸಾನ್ವಿಗೆ ಒಂದು ರೀತಿ ಮುಜುಗರ ಮತ್ತು ಅವಮಾನವಾಯಿತು. ಮಧ್ಯಾಹ್ನ ಊಟದ ವೇಳೆ ಸುಹಾಸ್ ಬಂದು ಸಾನ್ವಿಯ ಪಕ್ಕ ಕೂತ. ಏನಿವತ್ತು ನಿಮ್ಮ ಫ್ರೆಂಡ್ ಬರ್ಲಿಲ್ವಾ, ಒಬ್ಬರೇ ಕೂತು ಊಟ ಮಾಡ್ತಿದ್ದೀರಿ ಎಂದು ಕೇಳಿದ. ಆಗ ಸಾನ್ವಿ, ನಾನು ನಿಮ್ಮನ್ನು ಇಲ್ಲಿ ಮುಂಚೆ ನೋಡ್ಲೇ ಇಲ್ವಲ್ಲ, ನಿಜವಾಗ್ಲೂ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಳು. ಸುಹಾಸ್, ಹೌದು, ಇಷ್ಟು ದಿನ ನಾನು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದೆ, ಇವತ್ತಿನಿಂದ ನಿಮ್ಮ ಅಕೌಂಟ್ ಡಿಪಾರ್ಟ್ಮೆಂಟಲ್ಲಿ ನನ್ನ ಹಾಕಿದ್ರು. ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಎರಡನೇ ಫ್ಲೋರ್ನಲ್ಲಿ ಇದೆ, ನೀವು ಅದಕ್ಕೆ ನನ್ನ ನೋಡಿಲ್ಲ ಅನ್ಸುತ್ತೆ ಎಂದು ಹೇಳಿದ. ಆಗ ಸಾನ್ವಿ, ಸಾರಿ, ನನಗೆ ಗೊತ್ತಿರಲಿಲ್ಲ, ಅಷ್ಟು ಜನರ ಮುಂದೆ ನಿಮ್ಮ ಮೇಲೆ ಜಗಳ ಆಡಿಬಿಟ್ಟೆ ಎಂದು ತಲೆ ತಗ್ಗಿಸಿದಳು. ಆಗ ಸುಹಾಸ್, ಅಯ್ಯೋ it's okay, ನೀವು ಗೊತ್ತಿಲ್ಲದೆ ಅಲ್ವಾ ಹಾಗೆ ಮಾಡಿದ್ದು? If you don't mind, ನಾನು ಇನ್ನು ಮುಂದೆ ನಿಮ್ಮ ಜೊತೆ ಊಟ ಮಾಡಬಹುದಾ? ನನಗೆ ಇಲ್ಲಿ ಯಾರೂ ಅಷ್ಟು ಪರಿಚಯವಿಲ್ಲ ಅಂದ. Saanvi, it's okay, I have no issues ಎಂದಳು. ಇಬ್ಬರೂ ಅದು ಇದು ಮಾತನಾಡುತ್ತಾ ಊಟ ಮಾಡಿದರು. ಹೀಗೆ ಒಳ್ಳೆ ಸ್ನೇಹಿತರಾದರು. ಜೊತೆಯಲ್ಲೇ ಊಟ ಮಾಡೋದು, ಮನೆಗೆ ಜೊತೆಯಲ್ಲೇ ಹೋಗೋದು, ಸಮಯ ಸಿಕ್ಕಾಗಲೆಲ್ಲ ಹರಟುತ್ತಾ ಕಾಲ ಕಳೆದರು. ವೀಕೆಂಡ್ನಲ್ಲಿ ಪ್ರಿಯಾಳನ್ನು ಕರೆದುಕೊಂಡು ಪಿಜ್ಜಾ ಹಟ್, ಮೆಕ್ಡೊನಾಲ್ಡ್, ಮ್ಯೂಸಿಯಂ ಹೀಗೆ ಸುತ್ತೋದು. ಪ್ರಿಯಾ ಮತ್ತು ಸಾನ್ವಿ ಎಷ್ಟು ಖುಷಿಯಾಗಿದ್ದು ಬಹಳ ವರ್ಷಗಳೇ ಆಗಿದ್ದವು. ಪ್ರಿಯಾ ಸುಹಾಸ್ನನ್ನು ಬಹಳ ಹಚ್ಚಿಕೊಂಡಿದ್ದಳು. ಹೀಗೆ ಎರಡು ತಿಂಗಳು ಕಳೆದವು. ಒಂದು ದಿನ ಸಾಯಂಕಾಲ ಸುಹಾಸ್ ಮನೆಯಲ್ಲಿ ಸುಹಾಸ್ ಮತ್ತೆ ಸಾನ್ವಿ ಕಾಫಿ ಕುಡಿಯುತ್ತಾ ಆಫೀಸ್ ವಿಷಯ ಮಾತನಾಡುತ್ತಿದ್ದರು. ಈ ಮಧ್ಯೆ ಸಾನ್ವಿ, ಸುಹಾಸ್, ನಿನಗೆ ಆಗಲೇ ಮೂವತ್ತಾಯ್ತಲ್ವಾ, ನೀನ್ಯಾಕೆ ಇನ್ನೂ ಮದುವೆ ಆಗ್ಲಿಲ್ಲ? ನಿಮ್ಮ ಊರು, ಅಪ್ಪ ಅಮ್ಮ ಅಂತ ಕೇಳಿದಳು. ಆಗ ಸುಹಾಸ್, ನಮ್ಮ ಅಪ್ಪ ಅಮ್ಮನಿಗೆ ನಾನೊಬ್ಬನೇ ಮಗ, ನಮ್ಮೂರು ಮಂಡ್ಯ, ಅಲ್ಲಿ ಅಣ್ಣ ತಮ್ಮಂದಿರಿಗೆ ಏನೋ ಜಗಳ ಆಗಿ ಅಪ್ಪ ನಮ್ಮ ಆಸ್ತಿ ಮಾರಿ ಇಲ್ಲಿ ಬಂದು ಸೆಟಲ್ ಆದರು. ಆಗ ನಾನು ತುಂಬ ಚಿಕ್ಕವನಿದ್ದೆ. ನನಗೆ ಹತ್ತು ವರ್ಷ ಇದ್ದಾಗ ಅಪ್ಪ ಹೃದಯಾಘಾತದಿಂದ ತೀರಿ ಹೋದರು. ಅಮ್ಮ ತುಂಬ ಕಷ್ಟಪಟ್ಟು ನನ್ನ ಸಾಕಿದರು. ಐದು ವರ್ಷಗಳ ಹಿಂದೆ ನನಗೆ ಅಶ್ವಿನಿ ಎಂಬವಳ ಜೊತೆ ಮದುವೆ ಆಯಿತು. ಅವಳಿಗೆ ಮದುವೆ ಇಷ್ಟ ಇರಲಿಲ್ಲ ಅನ್ಸುತ್ತೆ. ಯಾವಾಗಲೂ ಜಗಳ ಆಡೋದು, ಅಮ್ಮನಿಗೆ ಊಟ ಹಾಕದೆ ಹಿಂಸೆ ಮಾಡೋದು ಮಾಡ್ತಿದ್ಲು. ಮನೆಯಲ್ಲಿ ನೆಮ್ಮದಿನೇ ಇರಲಿಲ್ಲ.
ಒಂದಿನ ನನ್ನ ಮುಂದೆನೆ ತನ್ನ ಒಡವೆ ಬಟ್ಟೆಗಳನ್ನು ಎತ್ತಿಕೊಂಡು ಅವಳ ಬಾಯ್ ಫ್ರೆಂಡ್ ಜೊತೆ ಓಡಿ ಹೋದ್ಲು. ಅವಳಿಗೆ ಇಷ್ಟ ಇಲ್ಲ ಅಂದರೆ ನಾನು ಬಲವಂತವಾಗಿ ಅವಳನ್ನು ಕರೆದುಕೊಂಡು ಬಂದು ಇಟ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ಸುಮ್ಮನಾದೆ. ಒಂದು ವಾರ ನಂತರ ಅವಳಿಗೆ ಡಿವೋರ್ಸ್ ಬೇಕು ಅಂತ ಇಮೇಲ್ ಮಾಡಿದ್ಲು. ನಾನು ಏನೂ ಪ್ರಶ್ನಿಸದೆ ಡಿವೋರ್ಸ್ ಕೊಟ್ಟೆ ಎಂದ. ಮತ್ತೆ ನೀವ್ಯಾಕೆ ಬೇರೆ ಮದುವೆ ಆಗಲಿಲ್ಲ ಅಂತ ಕೇಳಿದಳು. ಆಗ ಸುಹಾಸ್, ನಿಮ್ಮ ಗಂಡ ಸತ್ತು ಇಷ್ಟು ವರ್ಷ ಆದರೂ ನೀವ್ಯಾಕೆ ಮದುವೆ ಆಗಲಿಲ್ಲ ಅಂತ ಪ್ರಶ್ನಿಸಿದ. ನನ್ನನ್ನೆಲ್ಲ ಯಾರು ಮದುವೆ ಆಗೋಕೆ ಮುಂದೆ ಬರ್ತಾರೆ, ನಮ್ಮ ಜೀವನ ಇಷ್ಟೇ ಎಂದಳು. ಆಗ ಸುಹಾಸ್, ನಿಮ್ಮನ್ನ ನಾನೇ ಮದುವೆ ಆಗ್ತೀನಿ ಅಂದ್ರೆ ಅಂತ ಕೇಳಿದ. ಸಾನ್ವಿ ನಗುತ್ತಾ ಸ್ಟಾಪ್ ಜೋಕಿಂಗ್ ಎಂದಳು. ಆಗ ಸುಹಾಸ್ ಸಾನ್ವಿ ಕೈ ಹಿಡ್ಕೊಂಡು, ನೋ I am serious, ನಾವ್ಯಾಕೆ ಮದುವೆ ಆಗಬಾರ್ದು ಅಂತ ಕೇಳಿದ. ಈ ಹಿಂದೆ ಸಾನ್ವಿಯನ್ನು ಯಾರೂ ಹೀಗೆ ಕೇಳಿರಲಿಲ್ಲ. ಅವಳಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗದೆ ಕೈ ಹಿಂದಕ್ಕೆ ತಗೊಂಡು ಅಲ್ಲಿಂದ ಹೊರಡಲು ನಿಂತಳು. ಸುಹಾಸ್ ಅವಳ ಕೈ ಹಿಡಿದು ಅವಳನ್ನು ಅಪ್ಪಿಕೊಂಡು ಮತ್ತದೇ ಮಾತನ್ನು ಕೇಳಿದ. ಸಾನ್ವಿ ಮೈ ಕಂಪಿಸಿತು. ಆ ಬೆಚ್ಚನೆಯ ಅಪ್ಪುಗೆಗೆ ಒಂದು ಕ್ಷಣ ಸೋತಳು. ಆದರೂ ತನ್ನ ಮೈಮರೆಯದೆ ಅವನಿಂದ ಬಿಡಿಸಿಕೊಂಡು ಅಲ್ಲಿಂದ ಮನೆಗೆ ಓಡಿದಳು. ಅವತ್ತಿನಿಂದ ಸುಹಾಸ್ನನ್ನು ಆದಷ್ಟು ಅವಾಯ್ಡ್ ಮಾಡುತ್ತಿದ್ದಳು. ಬಸ್ಸಿನಲ್ಲಿ ಓಡಾಡಲು ಶುರು ಮಾಡಿದಳು. ಆಫೀಸ್ನಲ್ಲಿ ಅವನ ಜೊತೆ ಮಾತೇ ಆಡುತ್ತಿರಲಿಲ್ಲ. ಅವನು ಅವಳ ಬಳಿ ಮಾತನಾಡಲು ಬಂದರೆ ಅಲ್ಲಿಂದ ಎದ್ದು ಹೋಗುತ್ತಿದ್ದಳು. ಇವಳ ಈ ನಡವಳಿಕೆ ಸುಹಾಸ್ ಕೈಯಲ್ಲಿ ಸಹಿಸಲು ಆಗುತ್ತಿರಲಿಲ್ಲ. ಹೀಗೆ ಮೂರು ದಿನ ಕಳೆಯಿತು. ಒಂದು ಸಂಜೆ ಜೋರಾಗಿ ಮಳೆ ಬೀಳುತ್ತಿತ್ತು. ಸಾನ್ವಿ ತನ್ನ ಆಸ್ಪತ್ರೆಯ ಸ್ನೇಹಿತೆ ನರ್ಸ್ ಸ್ವಾತಿ ಜೊತೆ ಶಾಪಿಂಗ್ ಮುಗಿಸಿಕೊಂಡು ಅಪಾರ್ಟ್ಮೆಂಟ್ಸ್ ಪಾರ್ಕಿಂಗ್ ಲಾಟ್ನಲ್ಲಿ ಸ್ವಾತಿಯ ಗಾಡಿ ನಿಲ್ಲಿಸಿ ಬರುವಾಗ ಸುಹಾಸ್ ಅಡ್ಡ ಹಾಕಿದ. ಸಾನ್ವಿ, ಹೀಗೆ ನನ್ನ ಅವಾಯ್ಡ್ ಮಾಡಬೇಡ, ನನ್ನ ಕೈಯಲ್ಲಿ ಸಹಿಸೋಕೆ ಆಗ್ತಿಲ್ಲ, ನನಗೆ ನಿನ್ನ ಬಿಟ್ಟು ಇರೋಕೆ ಆಗಲ್ಲ, ಪ್ಲೀಸ್ ಮದುವೆ ಆಗೋಣ ಎಂದು ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ಕೇಳಿದ. ಸಾನ್ವಿ ಅವನನ್ನು ಜೋರಾಗಿ ತಳ್ಳಿ ಕಪಾಳಕ್ಕೆ ಹೊಡೆದು, ನಿನಗೆ ಮಾನ ಮರ್ಯಾದೆ ಇಲ್ವಾ? ಏನೋ ಒಳ್ಳೆ ಹುಡುಗ ಅಂತ ಫ್ರೆಂಡ್ ಆಗಿದ್ರೆ ಇಷ್ಟು ಚೀಪಾಗಿ ನಡ್ಕೊಳ್ಳೋದಾ? ಒಂಟಿ ಹೆಂಗಸು ಸಿಕ್ಕರೆ ಸಾಕು ಅಂತ ಕಾಯ್ತಿರ್ತೀರಾ ಅಂತ ಅಲ್ಲಿಂದ ಮನೆಗೆ ಓಡಿ ಹೋದಳು. ಸ್ವಾತಿ ಅವಳಿಂದೆ ಹೋದಳು. ಪ್ರಿಯಾ ಶಾಲೆಗೆ ಹೋಗಿದ್ದಳು. ಆಗ ಸ್ವಾತಿ, ಸಾನ್ವಿ, ನಿನ್ನದೇನೋ ಜಾಸ್ತಿ ಆಯಿತು ಕಣೆ, ಅವನು ನಿನ್ನ ಮದುವೆ ಆಗು ಅಂತ ತಾನೇ ಕೇಳ್ಕೊಂಡ, ಬೇರೆ ಏನೂ ಕೇಳಿಲ್ಲ ಅಲ್ವಾ? ಇವತ್ತು ನಿನ್ನ ಯಶಸ್ಸಿನ ಕಾರಣ ಸುಹಾಸ್. ನಿನಗೆ ಸಿಕ್ಕ ವಿದ್ಯೆ, ಕೆಲಸ, ಈ ಮನೆ ಅಷ್ಟೇ ಯಾಕೆ? ಇಷ್ಟು ವರ್ಷಗಳಾದ ಮೇಲೆ ನಾನು ಇಲ್ಲಿ ಬಂದದ್ದು ಸುಹಾಸಿಂದ ಎಂದಳು. ಸಾನ್ವಿ ಏನೂ ಅರ್ಥ ಆಗದೆ ಏನ್ ಹೇಳ್ತಿದ್ಯಾ ಅಂತ ಕೇಳಿದಳು. ಆಗ ಸ್ವಾತಿ, ಹೌದು, ಸುಹಾಸ್ ನನ್ನ ತಮ್ಮನ ಸ್ನೇಹಿತ, ಅವನನ್ನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ತುಂಬಾ ಒಳ್ಳೆಯವನು. ಅವನ ಜೊತೆ ಬಾಳೋಕೆ ಯೋಗ್ಯತೆ ಇಲ್ಲದೆ ಅವನ ಹೆಂಡತಿ ಬಿಟ್ಟೋದ್ಲು. ನಾವೆಲ್ಲ ಎಷ್ಟು ಬಲವಂತ ಮಾಡಿದ್ರೋ ಅವನು ಇನ್ನೊಂದು ಮದುವೆ ಆಗೋಕೆ ಒಪ್ಲಿಲ್ಲ. ಅವರಮ್ಮ ಇದೇ ನೋವಿನಿಂದ ಕೊರಗುತ್ತಿದ್ದಾರೆ.
ಒಂದು ದಿನ ಅವನ ತಾಯಿಗೆ ಚೆಕಪ್ ಮಾಡಿಸಲು ಬಂದಾಗ ಅವನು ನಿನ್ನ ಆಸ್ಪತ್ರೆಯಲ್ಲಿ ನೋಡಿದ್ದಾನೆ. ಮರುದಿನ ನನ್ನ ಬಳಿ ಬಂದು ಅವನಿಗೆ ನಿನ್ನ ಮದುವೆ ಮಾಡ್ಕೊಳ್ಳೋಕೆ ಆಸೆ ಇದೆ ಅಂತ ಹೇಳಿದ. ಆಗ ನಾನು ನಿನ್ನ ಎಲ್ಲ ವಿಷಯಗಳನ್ನ ಹೇಳಿದೆ. ಅವನು ಏನೂ ಮಾತನಾಡದೆ ಮನೆಗೆ ಹೋದ. ಮರುದಿನ ಬಂದು, ಅಕ್ಕ, ಗಂಡ ಬದುಕಿದ್ದು ಇನ್ನೊಬ್ಬನ ಹಿಂದೆ ಓಡಿ ಹೋದಳು ನನ್ನ ಹೆಂಡತಿ. ಆದರೆ ಗಂಡ ಸತ್ತು ಇಷ್ಟು ತಿಂಗಳುಗಳಾದರೂ ಮಗುವಿಗೋಸ್ಕರ ಒಳ್ಳೆ ದಾರಿಯಲ್ಲಿ ಹೋಗಿ ಕಷ್ಟಪಟ್ಟು ದುಡಿದು ಬದುಕ್ತೀನಿ ಅಂತವಳಲ್ಲ. ಅವಳ ಧೈರ್ಯ, ಆತ್ಮವಿಶ್ವಾಸ ನನಗೆ ತುಂಬ ಹಿಡಿಸಿತು. ನಾನು ಮದುವೆ ಆಗೋದಾದ್ರೆ ಅವಳನ್ನೇ ಅಂತ ಬಂದು ಹೇಳಿದ. ನಾನು ಮಾತನಾಡಲೇ ಅವಳ ಹತ್ತಿರ ಅಂತ ಕೇಳಿದ್ದಕ್ಕೆ, ಬೇಡ, ಈಗ ನಾವು ಕೇಳಿದ್ರೆ ಅವಳು ಖಂಡಿತ ಒಪ್ಪೋದಿಲ್ಲ. ಮೊದಲು ಅವಳು ಸಾಧಿಸಬೇಕಾಗಿರೋದನ್ನ ಸಾಧಿಸಲಿ, ಅದಕ್ಕೆ ನಾನು ದೂರದಿಂದ ನಿಂತು ಸಹಾಯ ಮಾಡ್ತೀನಿ. ಅವಳ ಕಾಲು ಮೇಲೆ ಅವಳು ನಿಲ್ಲಲಿ, ಆಮೇಲೆ ಅವಳಿಗೆ ವಿಷಯ ತಿಳಿಸ್ತೀನಿ ಅಂತ ಹೇಳಿ ತಾನೇ ಉಚಿತ ಕಾಲೇಜು ಅಂತ ಸುಳ್ಳು ಹೇಳಿಸಿ ನಿನಗೆ ಪ್ರತಿ ವರ್ಷ ಫೀಸ್ ಕಟ್ಟಿ ಓದಿಸಿದ. ನಿನ್ನ ಮಗಳಿಗೂ ಉಚಿತ ಪ್ಲೇ ಹೋಮ್ ಅಂತ ಸುಳ್ಳು ಹೇಳಿಸಿ ತಾನೇ ಅದಕ್ಕೂ ದುಡ್ಡು ಕಟ್ಟಿದ. ನಿನಗೆ ಕೆಲಸ ಕೂಡ ಅವನೇ ಕೊಡಿಸಿದ್ದು. ನೀನು ಈ ಅಪಾರ್ಟ್ಮೆಂಟ್ಗೆ ಬಂದಾಗ ಅವನು ತನ್ನ ಸ್ವಂತ ಮನೆ ಬಿಟ್ಟು ಇಲ್ಲಿ ಬಂದು ಬಾಡಿಗೆ ಕಟ್ಟುತ್ತಿದ್ದಾನೆ. ಇದೆಲ್ಲ ನಿನ್ಗೋಸ್ಕರನೇ ಮಾಡ್ತಿರೋದು. ಗಂಡ ಸತ್ತ ಮೇಲೆ ಹೆತ್ತ ಅಪ್ಪ ಅಮ್ಮನೇ ನಿನ್ನ ಹಣೆ ಬರಹ ಅಂತ ಬಿಟ್ಟು ಹೋದ ಈ ಕಾಲದಲ್ಲಿ ನಿನ್ನ ಇಷ್ಟಪಟ್ಟು ನಿನ್ನ ಆಸೆಗಳನ್ನು ಪೂರೈಸಿ ನಿನ್ನ ಸಾಧನೆಗೆ ದಾರಿ ಮಾಡಿಕೊಟ್ಟ ಇವನನ್ನು ಹೀಗೆ ಟ್ರೀಟ್ ಮಾಡೋದು ಸರಿಯಲ್ಲ. ನಿನ್ನ ಅಕ್ಕನ ಸ್ಥಾನದಲ್ಲಿ ನಾನು ನಿಂತು ನಿನಗೆ ಹೇಳ್ತಿದ್ದೀನಿ, ಇವನಂಥ ಒಳ್ಳೆ ಹುಡುಗ, ನಿನ್ನನ್ನು ಇಷ್ಟು ಪ್ರೀತಿಸುವವನು ನಿನಗೆ ಸಿಗೋಕೆ ಸಾಧ್ಯವೇ ಇಲ್ಲ. ಈ ಸೌಭಾಗ್ಯ ಎಲ್ಲರಿಗೂ ಸಿಗಲ್ಲ, ಇನ್ನು ನಿನ್ನ ಇಷ್ಟ ಅಂತ ಹೇಳಿ ಸ್ವಾತಿ ಅಲ್ಲಿಂದ ಹೊರಟು ಹೋದಳು. ಸಾನ್ವಿ ಅಲ್ಲಿಂದ ಸುಹಾಸ್ ಮನೆಗೆ ಹೋಗಿ ಅವನ ಕಾಲಿಗೆ ಬಿದ್ದಳು. ಸುಹಾಸ್ ಅವನನ್ನು ಮೇಲಕ್ಕೆ ಎಬ್ಬಿಸಿ, ಸಾನ್ವಿ ಏನಾಯ್ತು ಅಂತ ಕೇಳಿದ. ಸಾನ್ವಿ ಅಳುತ್ತಾ, ಎಲ್ಲರಿಗೂ ಭಾರ ಆಗಿದ್ದ ನನ್ನನ್ನ ಇಷ್ಟು ರಿಸ್ಕ್ ತಗೊಂಡು ಓದಿಸಿ ನನ್ನ ಬೆನ್ನೆಲುಬಾಗಿ ನಿಂತದ್ದು ಯಾಕೆ ಸುಹಾಸ್? ನೀನು ಮನಸ್ಸು ಮಾಡಿದ್ರೆ ಎಷ್ಟೋ ಜನ ಹುಡುಗಿಯರು ನಿನ್ನ ಮದುವೆ ಆಗೋಕೆ ಬರ್ತಿದ್ರು, ವೈ ಮೀ ಅಂತ ಕೇಳಿದ್ಲು. ಸುಹಾಸ್ ಅವಳನ್ನು ಬಿಗಿದಪ್ಪಿ ಕೆನ್ನೆಗೆ ಮುತ್ತು ಇಟ್ಟು ಅವಳ ಕಿವಿಯಲ್ಲಿ because I love you ಅಂತ ಹೇಳಿದ. ಸಾನ್ವಿ ಅವನನ್ನು ಬಿಗಿಯಾಗಿ ಅಪ್ಪಿದಳು. ಇಬ್ಬರೂ ಮದುವೆ ಆಗಿ ಎಲ್ಲರ ಕಣ್ಣು ಕುಕ್ಕುವಂತೆ ಪ್ರಿಯಾ ಮತ್ತು ಅವರ ಮಗನೊಂದಿಗೆ ಸಂತೋಷವಾಗಿ ಜೀವನ ಸಾಗಿಸಿದರು. ಮಗ ಇರೋ ತನಕ ಮಾತ್ರ ಸೊಸೆ ಬೇಕಾ? ಮಗ ಇಲ್ಲದೆ ಇದ್ರೆ ಸೊಸೆ ಮತ್ತು ಅವರ ಮಗನ ರಕ್ತ ಹಂಚಿಕೊಂಡು ಹುಟ್ಟಿದ ಮಕ್ಕಳು ಬೇಡ್ವಾ? ಹೀಗೂ ಇರ್ತಾರಾ?
ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ವಿನಂತಿ, ನಿಮ್ಮ ಕಾಲ ಮೇಲೆ ನೀವು ನಿಲ್ಲಿ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಇಲ್ಲ. ನಿಮ್ಮ ಬಾಳನ್ನು ನೀವೇ ಬಂಗಾರವಾಗಿಸಿಕೊಳ್ಳಬೇಕು, ನೆನಪಿಟ್ಟುಕೊಳ್ಳಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.